ಜವೆ ಗೋಧಿ ಮತ್ತು ಆರ್ಗ್ಯಾನಿಕ್ ಬೆಲ್ಲದಿಂದ ಮಾಡಿರೋ ಕೇಕ್ ಮೇಡಮ್ ನಮ್ಮದು.
ನಮ್ಮದು ಉಡುಪಿ ಮೇಡಮ್, ಇರೋದಿಲ್ಲೇ ದಾವಣಗೆರೆಯಲ್ಲೇ ಇದ್ದೀವಿ. ಇದೀಗ ನಮ್ಮದು ಮೂರನೇ ಸ್ಟಾಲ್ ಇಲ್ಲಿ ಐಕಾಂತಿಕದಲ್ಲಿ ಹಾಕ್ತಾ ಇರೋದು.
ನಿಮ್ಮ ಹೆಸರು ಮ್ಯಾಮ್? ಶ್ರುತಿ. ಕೃತಿ. ಕೃತಿ ಅಂತ ಹೇಳಿ.
ಹಾಯ್, ಎಲ್ಲೋ ನಮಸ್ತೆ, welcome back to my channel. ಈ ಹಿಂದಿನ ವಿಡಿಯೋದಲ್ಲಿ ನಾನು ಹೇಳಿದ್ದೆ ಐಕಾಂತಿಕ ಸಹಜ ಕೃಷಿ ಪದ್ಧತಿಯ ಬಗ್ಗೆ. ಸೊ ಅಲ್ಲಿಗೆ ನಾವು ಫೈನಲಿ ರೀಚ್ ಆದ್ವಿ. ಎಲ್ಲಿ ನೋಡಿದ್ರೂ ಕೂಡ ಈ ಥರ ತೋಟ, ತಂಪು ವಾತಾವರಣನೇ ಕಾಣಿಸ್ತಾ ಇತ್ತು. ನಾವು ಹೋಗಿದ್ದು ತುಂಬ ಲೇಟ್ ಆಗಿದ್ದರಿಂದ ಆಲ್ರೆಡಿ ಸುಮಾರು ಜನ ಬಂದಿದ್ದರು. ಹಾಗೆಯೇ ಕೆಲವೊಂದು ಅವಕಾಶಗಳು, ಅಂದರೆ ಕೆಲವೊಂದು ಮಾಹಿತಿಗಳು ನನಗೆ ಮಿಸ್ ಆದವು ಅಂತಲೇ ಸ್ವಲ್ಪ ಬೇಜಾರಾಯಿತು. ಆದರೂ ಪರವಾಗಿಲ್ಲ, ಹೋಗಿದ್ದಕ್ಕೆ ನನಗೆ ಎಷ್ಟೊಂದು ಮಾಹಿತಿಗಳನ್ನು ಕಲೆ ಹಾಕಿದೆ ಅಲ್ಲಿ. ಇಲ್ಲಿ ಚಿಕ್ಕದಾಗಿ ಕಾಣಿಸ್ತಾ ಇದೆ ನೋಡಿ ಐಕಾಂತಿಕ ಅನ್ನೋ ಬೋರ್ಡು. ಇದು ನೋಡ್ತಿದ್ದಂಗೆ ಗೊತ್ತಾಗ್ಬೋದು ಎಷ್ಟು ಸಿಂಪಲ್ ಇದೆ ಈ ಒಂದು ಥಾಟ್, ಈ ಒಂದು ಥೀಮ್ ಅನ್ನೋದು. ಅಂದರೆ ಸಹಜವಾಗಿ ಸಿಗ್ತಕ್ಕಂಥ ಕಟ್ಟಿಗೆಗಳಿಂದ ಮಾಡಿರ್ತಕ್ಕಂಥ ಬೋರ್ಡ್ ಅದು. ಇಲ್ಲಿ ಕಾಣಿಸುವಂತಹ ಗೆಡ್ಡೆ ಗೆಣಸುಗಳೆಲ್ಲದೂ ಕೂಡ ಐಕಾಂತಿಕ ಸಹಜ ಕೃಷಿ ಪದ್ಧತಿಯಲ್ಲಿ ಬೆಳೆದಂತಹ ಉತ್ಪನ್ನಗಳು. ನಾವು ಅರಶಿನ, ಶುಂಠಿ ಈ ಥರದವೆಲ್ಲ ನೋಡಿರ್ತೀವಿ, ಆದರೆ ಸುವರ್ಣಗಡ್ಡೆ, ಆಮೇಲೆ ಮರಗೆಣಸು ಅದನ್ನೆಲ್ಲ ನಾನು ಇಲ್ಲೇ ನೋಡಿದ್ದು. ಸುಮಾರು ಜನ ಇದ್ದರು ಇನ್ನೂ ಸ್ವಲ್ಪ, ಆದರೆ ಸಮಯ ಆಗಿದ್ದರಿಂದ ಸಾಕಷ್ಟು ಜನ ಹೋಗಿದ್ದರು, ಕೆಲವು ಸ್ಟಾಲರ್ ಕೂಡ ಹೋಗಿದ್ದರು. ಇಲ್ಲಿ ಕೆಲವೊಂದು ಪರಿಚಯ ಮಾಡೋದಕ್ಕೋಸ್ಕರ ಥೀಮ್ನವರು ಫೋಟೋಸ್ ಎಲ್ಲ ಹಾಕಿದ್ರು. ಇವರು ಏನು ವಿಶೇಷ ಅಂದರೆ, ಮನೆಯನ್ನು ಕಟ್ತೀವಲ್ವ ನಾವು, ಗೋಡೆಗಳನ್ನು ಕಟ್ತೀವಲ್ವ, ಸೊ ಅದು ಒಂದು ಟೀಮ್ ಇದು ಪರಿಚಯ ಮಾಡೋದಕ್ಕಂತಲೇ ಬಂದಿದ್ದರು. ನಾವು ಇಟ್ಟಿಗೆಗಳಿಂದ ಕಟ್ಟಿದರೆ ಯಾವ ಥರ ಇರುತ್ತೆ, ಕಲ್ಲಿನಿಂದ ಕಟ್ಟಿದರೆ ಗೋಡೆ ಯಾವ ರೀತಿ ಬಾಳಿಕೆ ಬರುತ್ತೆ, ಹಾಗೆ ಮಣ್ಣು ಪೌಡರ್ ಮೂಲಕ ಕಟ್ಟಿದ್ದು ಯಾವ ರೀತಿ ಬರುತ್ತೆ, ಆಮೇಲೆ ಮಣ್ಣಿನ ಇಟ್ಟಿಗೆಯಿಂದ ಮಾಡಿದಂತಹ ಗೋಡೆ ಯಾವ ರೀತಿ ಬಾಳಿಕೆ ಬರುತ್ತೆ ಅನ್ನೋದನ್ನು ಅಲ್ಲಿ ಪ್ರಾಕ್ಟಿಕಲಾಗಿ ಮಾಡಿ ಅಲ್ಲಿ ಟೆಸ್ಟ್ ಮಾಡೋದಕ್ಕೆ ಬಿಡ್ತಾಯಿದ್ರು. ಹಾಗೆಯೇ ಸಿಮೆಂಟ್ ಗೋಡೆಗಳನ್ನು ಕೂಡ ಇತ್ತು. ಬಟ್ ನಮಗೆ ಹೆಲ್ತ್ ಪರ್ಪಸ್ ಇರ್ಬೋದು ಅಥವಾ ಮನೆ ವಾತಾವರಣಕ್ಕೆ ಯಾವ ರೀತಿಯ ಗೋಡೆಗಳು ಉತ್ತಮ ಅನ್ನೋದನ್ನು ಇವರು ಎಕ್ಸ್ಪ್ಲೈನ್ ಮಾಡ್ತಾಯಿದ್ರು. ಅಲ್ಲಿ ಪ್ರಾಕ್ಟಿಕಲ್ ಆಗಿ ಅದನ್ನು ಯಾವ ರೀತಿ ಮಾಡೋದು, ಆಮೇಲೆ ಕೆಲವ್ರಿಗೆ ಗೊತ್ತಿರಲ್ಲ, ಪಾಪ ತಿಳ್ಕೊಳ್ತಾರೆ, ನಾವು ಯಾವ ರೀತಿಯ ಕ್ರಮಗಳನ್ನು ಅನುಸರಿಸ್ಬೇಕಂತ ಗೊತ್ತಿರಲ್ಲ. ಹಳೇ ಪುರಾತನ ಕಾಲದಿಂದ ಹಿಡಿದ್ಬಿಟ್ಟು ಈಗ ಆಧುನಿಕ ಶೈಲಿಯ ಒಂದು ಗೋಡೆ ಮನೆಗಳ ಒಂದು ಶೈಲಿಯನ್ನು ಕಂಪ್ಲೀಟಾಗಿ ಪರಿಚಯ ಮಾಡಿಕೊಡ್ತಾ ಇದ್ರು. ನನಗಿದು ತುಂಬ ಖುಷಿ ಅನ್ನಿಸ್ತು. ಯಾಕಂದರೆ ಈ ಥರದ ಒಂದು ನಾನು ಕಲಿಕೆಯನ್ನು ಎಲ್ಲೂ ನೋಡಿರಲಿಲ್ಲ, ಇಲ್ಲೇ ಗಮನಿಸಿದ್ದು ಫಸ್ಟಿಗೆ. ಇಲ್ಲಿ ಕಲಿಯೋರು ಕೂಡ ತುಂಬ ಜನ ಬಂದಿದ್ದರು. ಅಲ್ಲಿ ಊಟದ ವ್ಯವಸ್ಥೆ ಕೂಡ ಇತ್ತು. ಆದರೆ ನಾವು ಹೋಗಿದ್ದು ಲೇಟ್ ಆಗಿದ್ದನ್ನ ಕಂಪ್ಲೀಟ್ ಖಾಲಿಯಾಗಿತ್ತು. ಇನ್ನೊಂದು ಸ್ಪೆಷಲ್ ನನಗೆ ಖುಷಿ ಕೊಟ್ಟಿದ್ದೇನು ಅಂದರೆ, ದೇಸಿ ಬಟ್ಟೆಗಳನ್ನು ತರಿಸಿದ್ರು. ಇದನ್ನು ನಾನು ನಮ್ಮ ಕೋ ಸಿಸ್ಟರ್ ಥರ ಒಂದು ಸೆಟ್ ಕೊಟ್ಟಿದ್ಲು ಅಂತ ಹೇಳಿದ್ನಲ್ವ, ಅದೇ ಹೆಗ್ಗೋಡಿನವರು. ಇದ್ರ ಬಗ್ಗೆ ನಾನು ಕಂಪ್ಲೀಟ್ ಇನ್ನೊಂದು ವಿಡಿಯೋ ಮಾಡಿದ್ದೀನಿ, ಸೊ ಅದನ್ನು ನೆಕ್ಸ್ಟು ಶೇರ್ ಮಾಡ್ತೀನಿ. ಸಿಕ್ಕಾಪಟ್ಟೆ ಖುಷಿ ಆಯಿತು ನನಗೆ ಆ ದೇಸಿ ಪ್ರಾಡಕ್ಟ್ನ ನೋಡ್ಬಿಟ್ಟು. ಏನು ವಿಶೇಷ ಅಂದರೆ ಪ್ಯೂರ್ ಕಾಟನು ಮತ್ತು ಇಲ್ಲಿ ಬಣ್ಣಗಳ ಲೈನ್ ಕಾಣಿಸ್ತಿಲ್ಲ, ಇದು ಯಾವುದೂ ಕೆಮಿಕಲ್ ಅಲ್ಲ, ಎಲ್ಲದೂ ಕೂಡ ನೇಚರ್ ಫ್ರೆಂಡ್ಲಿ ಮತ್ತು ನೈಸರ್ಗಿಕವಾಗಿ ಸಿಗುವಂತಹ ವಸ್ತುಗಳಿಂದ ಮಾಡಿರ್ತಕ್ಕಂಥ ಪೇಂಟ್ ಇದು. ನನಗೆ ಈ ಅಡ್ರೆಸ್ ತುಂಬ ಹುಡುಕ್ತಾ ಇದೆ, ಬಟ್ ಫೈನಲಿ ನನಗೆ ಇಲ್ಲಿಗೆ ಬಂದಾಗ ಆಶ್ಚರ್ಯವಾಗಿ ಸಿಕ್ಕಿದ್ದು. ಆಮೇಲೆ ಇದು ಕೈಯಿಂದನೇ ಮಾಡ್ತಕ್ಕಂತಹ ಧಾರವಾಡದವರು ಇವರು. ತುಂಬ ಕ್ಯೂಟಾಗಿರ್ತಕ್ಕಂಥ ಮಣ್ಣಿನ ಎಲ್ಲ ಕೂಡ ಮಣ್ಣಿನ ವಸ್ತುಗಳಿದು. ನಿಮ್ಗೆ ಏನೇನು ಬೇಕೋ ಅದೆಲ್ಲ ಮಾಡಿಕೊಡ್ತಾರೆ ಅಂತ ಹೇಳಿದರು. ಇವರು ಆಲ್ರೆಡಿ ಒಂದು ಸರಿ ಬಂದಿದ್ದರು, ನಾನು ನೋಡಿದ್ದೆ ಅವ್ರನ್ನ, ಬಟ್ ಮತ್ತೊಂದು ಸರಿ ಇಲ್ಲಿಗೆ ಬಂದಿದ್ದು ನೋಡಿ ಖುಷಿ ಆಯಿತು. ಇವರು ನಮ್ಮ ಹರಿಹರದವರು.
ಜವೆ ಗೋಧಿ ಆದ್ರಿಂದ ಕೇಕನ್ನು ಮಾಡೋದು ಹೇಗೆ, ಬಟ್ ನಾವು ಯಾವ ರೀತಿ ವಿಷಮುಕ್ತವಾಗಿ ಪದಾರ್ಥಗಳನ್ನ ಬಳಸಬೇಕು ಅನ್ನೋದ್ರ ಬಗ್ಗೆ ಇವರು ಹೇಳ್ತಾ ಇದ್ದರು. ಬಟ್ ನಾನು ಲೇಟಾಗಿ ಹೋಗಿದ್ದರಿಂದ ನನಗೆ ಕೆಲವೊಂದು ಮಾಹಿತಿಗಳು ನಿಜವಾಗ್ಲೂ ಮಿಸ್ ಆಯಿತು ಅಂತ ಬೇಜಾರಾಯಿತು. ಇನ್ನು ಬಂದುಬಿಟ್ಟು ಇವರು, ನಾನು ಆಲ್ರೆಡಿ ಒಂದು ಹಳೆ ವಿಡಿಯೋದಲ್ಲಿ ಹೇಳಿದ್ದೆ, ನಮ್ಮ ದಾವಣಗೆರೆಯವರು ಇವರು. ಬಳಸುವಂತಹ ಮಣ್ಣಿನ ಒಂದು ಕ್ವಾಲಿಟಿ ಇರ್ಬೋದು, ಆಮೇಲೆ ವಸ್ತುಗಳ ತಯಾರಿಕೆಯಲ್ಲಿ ಬಳಸುವಂತಹ ಪದ್ಧತಿ ಇರ್ಬೋದು, ಸೂಪರ್ ಅಂತಲೇ ಹೇಳ್ಬೋದು. ವಿಷಲ್, ನಾವೆಲ್ಲ ಪ್ಲಾಸ್ಟಿಕ್ ವಿಷಲ್ ಯೂಸ್ ಮಾಡ್ತಿದ್ವಲ್ವ, ಮಣ್ಣಿನ ವಿಷಲ್ಸ್ ಇದು. ಆ ನಂತರ ಅದನ್ನು ನೋಡಿಬಿಟ್ಟು ಒಂದು ರೌಂಡ್ ಹಾಗೆ ಎಲ್ಲ ಹೋಗಿ ಬಂದೆ ನಾನು, ಏನೇನಿದೆ ಫಸ್ಟ್ ನೋಡೋಣ ಅಂತ ಹೇಳಿ. ತುಂಬ ನ್ಯಾಚುರಲ್ ಇರ್ತಕ್ಕಂಥದ್ದು. ಈ ಥರ ಎಲ್ಲ ಕೆಲವೊಂದು ಪದ್ಧತಿಗಳನ್ನು, ಸಂತೆಗಳನ್ನು ನಮ್ಮ ಮಕ್ಕಳು, ಇವಾಗಿನ ಮಕ್ಕಳು ನೋಡಬೇಕು, ಅದರ ಒಂದು ಅನುಭವನ ಪಡಿಬೇಕು ಅಂತ ಇಷ್ಟಪಡ್ತೀನಿ. ಪಂಚಭೂತ ತತ್ವಗಳ ಆಧಾರದ ಮೇಲೆ ಪ್ರಾಕೃತಿಕ ಚಿಕಿತ್ಸೆ ಇವರು ಕೂಡ ಬಂದಿದ್ದರು. ಇದರ ಬಗ್ಗೆನೂ ಕೂಡ ನಾನು ನೆಕ್ಸ್ಟ್ ವಿಡಿಯೋದಲ್ಲೇ ಸಾಕಷ್ಟು ವಿಚಾರಗಳಿದೆ ಹೇಳ್ತಾ ಹೋದರೆ, ಸೊ ಆವಾಗ ನಾನು ಅವ್ರು ಸ್ವಲ್ಪ ಎಕ್ಸ್ಪ್ಲನೇಷನ್ ಹೇಗಿದೆ ಅಂತ ಶೇರ್ ಮಾಡ್ತೀನಿ. ಆದ್ರೂ ಅವ್ರು ಹೇಳುವಂತಹ ಪದ್ಧತಿ ಸಿಂಪಲ್ ಇದೆ, ಆದರೂ ನಮ್ಮ ಹೆಲ್ತ್ಗೆ ಇಷ್ಟೊಂದು ಇಂಪಾರ್ಟೆಂಟಾ ಅಂತ ಒಂದೊಂದು ಸರಿ ಆಶ್ಚರ್ಯ ಆಗುತ್ತೆ. ಇವರು ನಮ್ಮ ಮಂಜಣ್ಣ ಅಮೃತ್ ಗಾಣದ ಎಣ್ಣೆ ನನಗೆ ಇವರೇ ಹೇಳಿದ್ದು ಐಕಾಂತಿಕದ ಬಗ್ಗೆ. ಇವ್ರ ವಿಡಿಯೋನ ನಾನು ಹಿಂದಿನ ಒಂದು ಇದರಲ್ಲಿ ಮಾಡಿದ್ದೀನಿ. ಸೊ ಎಷ್ಟು ನ್ಯಾಚುರಲ್ ಆಗಿ ಅಣ್ಣ ನಮಗೆ ಹೇಳ್ತಾರೆ ಕೆಲವೊಂದನ್ನು, ಅಂದರೆ ಮಾಹಿತಿ ಕೂಡ ಅಷ್ಟೇ ಚೆನ್ನಾಗಿ ಕೊಡ್ತಾರೆ. ಕೆಲವೊಂದನ್ನು ಚೆನ್ನಾಗಿ ನಮಗೆ ಗೈಡ್ ಕೂಡ ಮಾಡ್ತಾರೆ ಮಂಜಣ್ಣ. ಖುಷಿ ಆಯಿತು ನನಗೆ ಮಂಜಣ್ಣ ಮತ್ತು ಅವ್ರ ಫ್ಯಾಮಿಲಿ ನೋಡಿ. ತುಂಬ ಶ್ರಮಜೀವಿ ಹಾಗಂತ ಹೇಳ್ಬಿಟ್ಟು ನಮಗೆ ಅತಿಯಾದ ಲಾಭ ಬೇಕು ಅಂತಲೂ ನಿರೀಕ್ಷೆ ಇಲ್ಲ. ಪಾಪ ಅವ್ರು ಎಷ್ಟು ಶ್ರಮ ಪಡ್ತಾರೆ ಅಷ್ಟಕ್ಕೆ ಪ್ರತಿಫಲ ಮಾತ್ರ ನಿರೀಕ್ಷೆ ಮಾಡ್ತಾರೆ. ಬಟ್ ಅವ್ರಿಗೆ ಏನು ಅಂದರೆ, ಒಂದು ನಾವು ಸಮಾಜಕ್ಕೆ ಏನಾದರೂ ಒಂದು ಒಳ್ಳೆ ಕೊಡುಗೆ ಕೊಡಬೇಕು ಅನ್ನೋ ಒಂದು ಉದ್ದೇಶ ಇದೆ. ಅದು ತುಂಬ ಇಷ್ಟ ನನಗೆ ಮಂಜಣ್ಣನ ಥಾಟು. ಇಲ್ಲಿ ಕಾಣಿಸ್ತಕ್ಕಂಥ ಎಲ್ಲ ಗಿಡಗಳು ಮತ್ತು ಎಲ್ಲ ಪದಾರ್ಥಗಳು ಕೂಡ ಐಕಾಂತಿಕ ತೋಟದಲ್ಲಿ ಬೆಳೆದಂಥ ವಸ್ತುಗಳೇ ಆಗಿದ್ದಾವೆ. ಸುಮಾರು ನಾವು ಅರಿಶಿಣದಲ್ಲಿ ಕೆಲವೊಂದು ವೆರೈಟೀಸ್ ನೋಡಿರಲ್ಲ, ಅದೆಲ್ಲ ಕೂಡ ಇಲ್ಲಿ ನೋಡ್ತೀವಿ. ಏನು ವಿಶೇಷಪ್ಪ, ಎಲ್ಲ ಕಡೆ ಸಿಗುತ್ತೆ ಅಂತ ಅನ್ಕೋಬೋದು. ಬಟ್ ಇಲ್ಲಿ ಯಾವುದೇ ರೀತಿ ಔಷಧಿಗಳನ್ನು ಸಿಂಪಡಿಸಿಲ್ಲ, ಆ ಥರದ ವಸ್ತುಗಳು ಸಿಗ್ತವೆ. ಇದು ಬಂದ್ಬಿಟ್ಟು ಸಹಜ ಕೃಷಿ ಪದ್ಧತಿಗೆ ಅನುಸರಿಸುವಂತಹ, ಅಂದರೆ ನಮಗೆ ಮಾಹಿತಿ ಬೇಕು ಅಂದರೆ ಅಲ್ಲಿ ದೊರೆಯುವಂಥ ಪುಸ್ತಕಗಳು. ಕೆಲವರಿಗೆ ಇಷ್ಟ ಇರುತ್ತೆ ನಮಗೆ ಅದ್ರ ಬಗ್ಗೆ ಮಾಹಿತಿ ತಿಳ್ಕೋಬೇಕು ಅಂತ ಹೇಳಿ, ಸೊ ಅಂಥವ್ರಿಗೆ ಅನುಕೂಲ ಆಗಲಿ ಅಂತ ಹೇಳಿ ಆ ಪುಸ್ತಕಗಳನ್ನು ಕೂಡ ಮಾರಾಟಕ್ಕಿಟ್ಟಿದ್ರು. ಈ ಎಲ್ಲ ಗೆಡ್ಡೆ ಗೆಣಸುಗಳು ಕೂಡ ಈ ಐಕಾಂತಿಕ ಸಹಜ ಕೃಷಿ ಪದ್ಧತಿಯಲ್ಲಿ ಬೆಳೆದಂತಹ ವಸ್ತುಗಳು. ತುಂಬ ರೇರ್ ಫುಡ್ಸ್ ಎಲ್ಲ ಇಲ್ಲಿ ನಾನು ನೋಡಿದೆ. ಕೆಲವೊಂದು ನಾನು ಅನ್ಮೋಲ್ ಕಾಲೇಜಲ್ಲಿ ಸ್ಟಾಲ್ ಹಾಕಿದಾಗ ಇವರು ಮ್ಯಾಮ್ ಬಂದಿದ್ದರು.
ನಾನು ಡಿಸೈಡ್ ಆಗಿಲ್ಲ, ಇದ್ರೆ ನಾಳೆ ಪೋಸ್ಟ್ ಮಾಡ್ತೀನಿ. ನಿಮ್ಮ ಹೆಸರು ಮ್ಯಾಮ್? ಶ್ರುತಿ. ಕೃತಿ. ಕೃತಿ ಅಂತ ಹೇಳಿ.
ಇವರು ಬಂದುಬಿಟ್ಟು ಐಕಾಂತಿಕ ಓನರ್ ಇದ್ದಾರಲ್ಲ, ಸೊ ಅವ್ರ ವೈಫು. ಅವರು ಪಾಪ ಜಾಸ್ತಿ ಎಕ್ಸ್ಪ್ಲೇನ್ ಮಾಡೋದಕ್ಕೆ ಇಷ್ಟಪಡಲಿಲ್ಲ. ಇಲ್ಲ ಅಲ್ಲಿ ಸರ್ ಇದ್ದಾರೆ, ಅವ್ರ ಹತ್ರನೇ ಹೋಗಿ ಮ್ಯಾಮ್ ಅಂತ ಹೇಳಿದರು. ನಾನು ಹೋಗಬೇಕು ಅಂತ ಅಂದ್ಕೊಂಡೆ, ಬಟ್ ಅಷ್ಟೊತ್ತಿಗೆ ಆಗಲೇ ಟೈಮ್ ಆಗಿದ್ದರಿಂದ ಅವರು ಕೂಡ ಫೀಲ್ಡ್ ಟೂರ್ಗೆ ಎಲ್ಲರನ್ನೂ ಕರ್ಕೊಂಡು ಹೊರಟಿದ್ರು. ಇವರು ಕೂಡ ನಮ್ಮ ದಾವಣಗೆರೆಯವರೇ. ಸಹಜವಾಗಿ ನಾವು ಹೆಲ್ದಿ ಫುಡ್ಗಳನ್ನ ಯಾವ ರೀತಿಯಾಗಿ ನಾವು ಬಳಸ್ಬೋದು ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡ್ತಾಯಿದ್ರು.
ನಮಸ್ತೆ ಮ್ಯಾಮ್.
ನಮಸ್ತೆ.
ಓಕೆ, ನೀವು ಎಲ್ಲಿಯವರು? ಪ್ರಾಪರ್ ಎಲ್ಲಿಂದ ಬಂದಿರೋದು?
ಪ್ರಾಪರು ನಮ್ಮದು ಉಡುಪಿ ಮೇಡಮ್, ಇರೋದಿಲ್ಲೇ ದಾವಣಗೆರೆಯಲ್ಲೇ ಇದ್ದೀವಿ.
ಓಕೆ. ಓಕೆ.
ಇದೀಗ ನಮ್ಮದು ಮೂರನೇ ಸ್ಟಾಲು ಇಲ್ಲಿ ಐಕಾಂತಿಕದಲ್ಲಿ ಹಾಕ್ತಾ ಇರೋದು.
ಹಾಂ.
ನಮ್ಮದು ಎಲ್ಲ ಮನೇಲಿ ಮಾಡಿರೋದೇ ಉಪ್ಪಿನಕಾಯಿಗಳು, ಮಸಾಲೆ ಪುಡಿಗಳು ಸಿಗ್ತವೆ.
ಓಕೆ.
ಮೇನು ಅಂದರೆ ಈ ಸಲ ಇವತ್ತಿನ ಸ್ಟಾಲಲ್ಲಿ ಹಲಸಿನಕಾಯಿ ಉಪ್ಪಿನಕಾಯಿ, ಆಮೇಲೆ ಹುಣಸೆಹಣ್ಣಿನ ತೊಕ್ಕು, ಎಲ್ಲ ವೆರೈಟೀಸ್ ಆಫ್ ಅಪ್ಪೆಮಿಡಿ ಉಪ್ಪಿನಕಾಯಿಂದ ಹಿಡಿದು ಒಂದು 8 ಥರ ಉಪ್ಪಿನಕಾಯಿ, ಮಸಾಲೆ ಪುಡಿ ಸಿಗುತ್ತೆ.
ಓಕೆ. ಹಾಂ.
ಅದು ಬಿಟ್ಟು ಇವತ್ತು ಕೆಸುವಿನ ಗಡ್ಡೆ ದಿಪ್ಪಟ್ಟು ಮಾಡಿದ್ದೀವಿ, ಗೆಣಸಿನ ಚಾಟ್ ಇದೆ, ಬಾಳೆ ದಿಂಡಿನ ಚಾಟ್ ಇದೆ, ಆಮೇಲೆ ಬ್ಯಾಲ್ದ ಹಣ್ಣು ಸೀಸನ್ನು ಬ್ಯಾಲ್ದ ಹಣ್ಣಿನ ಜ್ಯೂಸ್ ಇದೆ, ಆಮೇಲೆ ಎಳ್ಳಿಂದು ಜ್ಯೂಸ್ ಇದೆ.
ಓಕೆ. ಓಕೆ. ಹ್ಞೂ. ಹ್ಞೂ ಹ್ಞೂ.
ಪ್ರತಿ ಸಲ ಹೀಗೆ ಸ್ಟಾಲ್ ಹಾಕ್ತೀವಿ ಮೇಡಮ್.
ಓಕೆ ಓಕೆ. ಇದು ಕೆಸುವಿನ ಗಡ್ಡೆದು ಏನೋ ಚಾಟ್ಸ್ ಅಂತ ಹೇಳಿದ್ರಲ್ಲ, ಬಾಳೆಕಾಯಿದು ಯಾವ ಥರ?
ಇದು ಕೆಸುವಿನ ಗೆಡ್ಡೆ ಸಿಗುತ್ತೆ ಈ ಥರ, ಇದನ್ನು ಬೇಯಿಸ್ಬಿಟ್ಟು ಮಾಡಿರೋದು ನಿಪ್ಪಟ್ಟು.
ಹಾಂ. ಓಕೆ.
ಇದು ನಿಪ್ಪಟ್ಟು ಹಾಗೆ ಅಂದರೆ ಹಾಗೆ, ಇಲ್ಲ ಇದು ಮಸಾಲ ಬೇಕು ಅಂದರೆ ಇದಕ್ಕೆ ಮಸಾಲ ಹಾಕ್ಕೊಡ್ತೀವಿ.
ಓಕೆ.
ಇದು ಗೆಣಸು ಹಾಗೆ ಸ್ವೀಟ್ ಪೊಟ್ಯಾಟೊ ಅಂತಾರಲ್ಲ, ಅದನ್ನು ಬೇಯಿಸಿ ಅದಕ್ಕೂ ಮಸಾಲೆ ಹಾಕಿ ಚಾಟ್ಸ್ ಮಾಡಿ ಕೊಡ್ತೀವಿ.
ಹಾಂ ಹಾಂ. ಓಕೆ.
ಇದು ಬಾಳೆ ದಿಂಡನ್ನು ಹಚ್ಬಿಟ್ಟು ಬಾಳೆ ದಿಂಡಿಂದು ಮತ್ತೆ ಅದಕ್ಕೆ ಮಸಾಲೆ ಹಾಕಿ ಬಾಳೆ ದಿಂಡಿನ ಚಾಟ್ ಮಾಡ್ತೀವಿ.
ಅದು ಒಂದು ರೆಸಿಪಿ. ಓಕೆ ಓಕೆ. ಹಾಂ. ಇಷ್ಟು ಪ್ರಾಡಕ್ಟು ಬೇಕು ಅಂದರೆ ನಿಮ್ಮನ್ನು ಕಾಂಟ್ಯಾಕ್ಟ್.
ಎಲ್ಲ ಪ್ರಾಡಕ್ಟು ಸಿಗುತ್ತೆ, ಆಲ್ ಓವರ್ ಎಲ್ಲ ಕಡೆ ಪಾರ್ಸೆಲ್ ಸರ್ವಿಸಸ್ ಇದೆ.
ಓಕೆ.
ಪಾರ್ಸೆಲ್ ಚಾರ್ಜಸ್ಸು ಎಕ್ಸ್ಟ್ರಾ ಬಿಟ್ಟರೆ ಎಲ್ಲ
ಓಕೆ.
ಸುಮಾರು ನಮ್ಮ ಹೆಲ್ತ್ಗೆ ಯೂಸ್ಫುಲ್ ಆಗುವಂಥ ಮಾಹಿತಿಗಳನ್ನು ನಾವು ಅಲ್ಲಿ ಕಲೆ ಹಾಕಿದ್ವಿ. ಇದು ಬಂದುಬಿಟ್ಟು ಅಲ್ಲಿ ನ್ಯಾಚುರಲ್ ಆಗಿರ್ತಕ್ಕಂಥ ಕುಟೀರ ಮಾಡ್ಕೊಂಡಿದ್ದಾರೆ ಅವರ ಇದರಲ್ಲಿ, ತೋಟದಲ್ಲಿ. ಅದು ಕೂಡ ಎಷ್ಟು ತಂಪಾಗಿತ್ತು ಅಂದರೆ ಹೋದವ್ರಿಗೆ ಕೂತ್ಕೊಳ್ಳೋಕ್ಕೆ ಒಂದು ಹಿತ ಅನ್ನಿಸ್ತಾ ಇತ್ತು. ಮಕ್ಕಳು ಯಾರಾದರೂ ಬಂದಿದ್ರು ಅಂದರೆ ಅಲ್ಲಿ ತಾಯಿ ಅಂದರು ಕರ್ಕೊಂಡೋಗಿ ಕೂತ್ಕೊತಾ ಇದ್ರು. ಅಷ್ಟು ತಣ್ಣನ ವಾತಾವರಣ ಇತ್ತು. ಅದನ್ನೆಲ್ಲ ನೋಡ್ಕೊಂಡು ಬರೋ ಅಷ್ಟೊತ್ತಿಗೆ ಆಲ್ರೆಡಿ ಅವರು ಎಲ್ಲರೂ ಕೂಡ ಅಂದರೆ ಅಲ್ಲಿ ತೋಟದ ಓನರು ಮತ್ತು ಆ ಜನಗಳು ಕೂಡ ಫೀಲ್ಡ್ ಟೂರ್ಗೆ ಹೊರಟಿದ್ರು. ನನಗೆ ಆ ಬಾವಿ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ರಂತೆ. ಸೊ ಅದು ಮಿಸ್ ಆಗಿಬಿಡ್ತು ವಿಡಿಯೋ, ನನಗೆ ತುಂಬ ಹಿಂದೆಗಡೆ ಇದ್ದೆ. ಅಂದರೆ ಇವರು ತೋಟದಲ್ಲಿ ಒಂದು ಬಾವಿಯನ್ನು ಮಾಡ್ಕೊಂಡಿದ್ದಾರೆ. ಆ ಒಂದು ನೀರನ್ನೇ ಅವರು ತೋಟಕ್ಕೆ ಬೇಕಾದಾಗ ಹಾಯಿಸೋದಿರ್ಬೋದು ಅಥವಾ ಕುಡಿಯೋದಕ್ಕೆ ಬಳಸೋದಿರ್ಬೋದು, ಆ ಬಾವಿಯ ನೀರನ್ನೇ ಬಳಸ್ತೀವಿ ಅಂತ ಸ್ವಲ್ಪ ಶಾರ್ಟಾಗಿ ನನಗೆ ಹೇಳಿದ್ರು ಅಲ್ಲಿ ಬಂದಂಥವ್ರು, ಬಳಸ್ತಾರಂತೆ ಅಂತ ಹೇಳಿ. ಆದರೆ ಅವರುಗಳು ಆ ಒಂದು ಮಾಹಿತಿನ ಹೇಳುವಾಗ ನನಗೆ ನಿಜವಾಗ್ಲೂ ಮಿಸ್ ಆಗಿಬಿಡ್ತು. ಅಂದರೆ ಸುಮಾರು ಜನ ಇದ್ದಿದ್ದರಿಂದ ನನಗೆ ಮುಂದೆ ಹೋಗೋದಕ್ಕೆ ತುಂಬ ಹೊತ್ತು ಟೈಮ್ ತಗೊಂಡೆ. ನಾನು ಹೋಗೋ ಅಷ್ಟೊತ್ತಿಗೆ ಆಲ್ರೆಡಿ ಐಕಾಂತಿಕದ ಓನರು ಮುಂದೆ ಹೋಗ್ಬಿಟ್ಟಿದ್ರು. ಅಂದರೆ ಅವ್ರು ಹೇಳ್ತಕ್ಕಂಥ ಮಾಹಿತಿ ತುಂಬ ಚೆನ್ನಾಗಿತ್ತು. ನನಗೆ ಅದು ಯಾವಾಗ ಗೊತ್ತಾಯಿತು ಅಂದರೆ ಇವರೇ ಅಲ್ಲಿನ ಓನರು. ನೀವು ಗಮನಿಸ್ತಾ ಇರ್ಬೋದು ಎಷ್ಟು ಸಹಜವಾಗಿ ಸಿಂಪಲ್ ಆಗಿದ್ದಾರಲ್ವ. ಮೊದಲು ನನಗೆ ಗೊತ್ತಿರಲಿಲ್ಲ ಫೋನ್ ತೊಗೊಂಡೋಗಂಗಿಲ್ಲ ಅಂತ ಹೇಳ್ಬಿಟ್ಟು. ಆಮೇಲೆ ಸ್ಟ್ರಿಕ್ಟಾಗಿ ಎಲ್ರಿಗೂ ಹೇಳಿದ್ರು, ಯಾರ್ಯಾರೆಲ್ಲ ಫೋನ್ ತೊಗೊಂಬಂದಿದ್ದೀರಿ ಎಲ್ಲರೂ ಸ್ವಿಚ್ ಆಫ್ ಮಾಡ್ಕೊಳ್ಳಿ, ಪದೇ ಪದೇ ಹೇಳೋದಿಲ್ಲ ಅಂತ ಹೇಳಿದರು. ನಾವು ಯೂಶ್ವಲಿ ತೋಟಗಳಿಗೆ ಹೋಗುವಾಗ ಪಾದರಕ್ಷೆಗಳನ್ನು ಕಂಪಲ್ಸರಿ ಹಾಕ್ಕೊಳ್ತೀವಲ್ವ. ಇಲ್ಲಿನ ಒಂದು ರೂಲ್ಸ್ ಏನು ಅಂದರೆ, ಯಾವುದೇ ರೀತಿಯ ಯಾರೇ ಆಗಿರ್ಬೋದು ಪಾದರಕ್ಷೆಗಳನ್ನು ಧರಿಸ್ಬಿಟ್ಟು ತೋಟದ ಒಳಗಡೆ ಬರೋ ಹಾಗಿಲ್ಲ, ಬರಿಗಾಲಲ್ಲೇ ಬರಬೇಕು ಅಂತ ಹೇಳಿದರು. ಯಾರೂ ಕೂಡ ಹಾಕ್ಕೊಂಡಿರಲಿಲ್ಲ. ಹಾಕ್ಕೊಂಡವರು ಮತ್ತೆ ವಾಪಸ್ ಹೋಗಿ ಬಿಟ್ಟು ಪುನಃ ತೋಟಕ್ಕೆ ಬಂದರು. ಅನಂತರ ಅವರು ಅಂದರೆ ಈ ತೋಟದ ಓನರ್ ಬಂದುಬಿಟ್ಟು ಅಲ್ಲಲ್ಲಿ ನಿಂತ್ಕೊಂಡು ಈ ಒಂದು ಮರ ಗಿಡಗಳ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾಯಿದ್ರು. ಅದರ ಉಪಯೋಗ ಏನು, ಸೊ ಅದು ಬೆಳೆಯುವ ರೀತಿ ಹೇಗಿದೆ, ನೋಡಿ ಅಂತ ಎಲ್ಲ ಎಕ್ಸ್ಪ್ಲೈನ್ ಮಾಡ್ತಾಯಿದ್ರು. ಕೆಲವೊಂದು ಮರಗಳನ್ನು ಮಾತ್ರ, ಗಿಡಗಳನ್ನು, ಅಂದರೆ ರೋಸ್ ಆ್ಯಪಲ್ ಇರ್ಬೋದು, ಇಲ್ಲಿ ಕಾಣಿಸ್ತಕ್ಕಂಥದ್ದು ರೋಸ್ ಆ್ಯಪಲ್ ಟ್ರೀ ತುಂಬ ದೊಡ್ಡದಾಗಿತ್ತು ಸೀಸನ್ನು. ಸೊ ಹೂ ಬಿಡ್ತಾ ಇದೆ ಅಂತ ಹೇಳ್ತಾ ಇದ್ರು. ಈ ಥರದ ಕೆಲವೊಂದನ್ನು ಮಾತ್ರ ನಾವು ಬೇರೆ ಹೊರದೇಶದಿಂದ ತರಿಸಿದ್ದೀವಿ. ಉಳಿದಂಥವೆಲ್ಲವೂ ಕೂಡ ಬೀಜ ಪ್ರಸರಣ ಕಾರ್ಯದಿಂದ ಹುಟ್ಟಿರ್ತಕ್ಕಂಥದ್ದು. ಇಲ್ಲಿ ಪೊದೆ ಥರ ಎಲ್ಲ ಕಾಣಿಸ್ತಾ ಇದೆ ನೋಡಿ ಸುತ್ತಲೂ. ಯಾವುದನ್ನು ಕೂಡ ನಾವು ಹಾಕಿಲ್ಲ. ಸೊ ಎಲ್ಲದೂ ಕೂಡ ಬೀಜ ತಾನಾಗಿ, ಅಂದರೆ ಪಕ್ಷಿಗಳು ಪ್ರಸರಣ ಮಾಡ್ತಾವಲ್ವ, ಅದರ ಮೂಲಕ ಬೆಳೆದಂಥದ್ದು. ನಾವು ಯಾವುದನ್ನು ಕೂಡ ಕಿತ್ತು ಹಾಕಿಲ್ಲ, ಹಾಗೆ ಬಿಟ್ಟಿದ್ದೀವಿ ಅಂತ ಹೇಳಿದರು. ಸಹಜ ಜೀವನ ಶೈಲಿ, ಸಹಜ ಕೃಷಿ ಪದ್ಧತಿ ಹೇಳೋದಕ್ಕೆ ಸಹಜವಾಗಿ ಕಾಣಿಸ್ಬೋದು, ಆದರೆ ಅಷ್ಟು ಸುಲಭದ ಮಾತಲ್ಲ. ಎಲ್ಲರೂ ಕೂಡ ಆಧುನಿಕ ಜೀವನ ಶೈಲಿಗೆ ಹೊಂದ್ಕೊಂಡಿರೋರು ಆ ಒಂದು ಶೈಲಿಗೆ ಹೋಗಿ ಬದುಕಬೇಕಂದ್ರೆ ತುಂಬ ಕಷ್ಟ ಅಂತಲೇ ಹೇಳ್ಬೋದು. ಕಷ್ಟ ಅಂತ ಹೇಳಿ ಹಿಂದಕ್ಕೆ ಸರ್ಕೊಂಡ್ರೆ ಆಗೋದಿಲ್ಲ, ಬಟ್ ಮನಸ್ಸು ಮಾಡಿದರೆ ಎಲ್ಲದೂ ಸಾಧ್ಯ ಅನ್ನೋದನ್ನು ಅಲ್ಲಿರೋರು ತೋರಿಸ್ಕೊಟ್ರು ನಮಗೆ. ಎಷ್ಟು ನ್ಯಾಚುರಲ್ ಆಗಿದೆ ಅಂದರೆ ಅಲ್ಲಿನ ವಾತಾವರಣ ನಿಜಕ್ಕೂ ಆಶ್ಚರ್ಯ ಅನಿಸುತ್ತೆ. ಬಟ್ ಅದನ್ನು ಹೇಳೋದಕ್ಕಿಂತ ಕೇಳೋದಕ್ಕಿಂತ ನೋಡಿ ಹೋದಾಗ ನಿಜವಾದ ಅನುಭವ ಆಗುತ್ತೆ ನಮಗೆ.
ನಮಸ್ತೆ.
ನಿಮ್ಮದು ಅಂದರೆ ಏನು ಪ್ರಾಡಕ್ಟು?
ಜವೆ ಗೋಧಿ ಮತ್ತೆ ಆರ್ಗ್ಯಾನಿಕ್ ಬೆಲ್ಲದಿಂದ ಮಾಡಿರೋ ಕೇಕ್ ಮೇಡಮ್ ನಮ್ದು.
ಓಕೆ ಓಕೆ
ಮತ್ತೆ ಕುಕೀಸ್, ಜವೆ ಗೋಧಿ ಬೆಲ್ಲ ದೇಸಿ.
ಎಲ್ಲ ಆರ್ಗ್ಯಾನಿಕ್ ಐಟಮ್ಸಿಂದನೇ ಮಾಡೋದು.
ಹಾಂ, ಆರ್ಗ್ಯಾನಿಕ್. ಹಾಂ, Organic.
Okay okay. Proper ಎಲ್ಲಿಯವರು ನೀವು?
ಹರಿಹರ ಮೇಡಮ್.
ಹರಿಹರ. ಓಕೆ, ಅಂದರೆ ನೀವು ಅದನ್ನು ಈಗ ದೇಸಿ ತಳಿಗಳಿಂದ ತೊಗೊಂಡ್ಬಿಟ್ಟೆ ಮಾಡೋದಾ ಅಥವಾ ಹೆಂಗೆ?
ಇಲ್ಲ, ಮೂಲತಃ ಆರ್ಗ್ಯಾನಿಕ್ ಇದರಿಂದನೇ, ಶಾಪಿಂದನೇ, ಸಾವಯವ.
ತೊಗೊಂಡು ಬಂದುಬಿಟ್ಟು ನೀವು ಮನೇಲಿ ಕೇಕ್ ಮಾಡೋವಂಥದ್ದು.
ಮನೆಯಲ್ಲೇ ಮಾಡೋದು, ಹಾಂ.
ಓಕೆ.
ಮಕ್ಕಳೆಲ್ಲ ಅಂದರೆ ರಜೆ ಇತ್ತು, ಸೊ ಮಕ್ಕಳೆಲ್ಲ ತುಂಬ ಬಂದಿದ್ದರಿಂದ ಗಲಾಟೆ ತುಂಬ ಇತ್ತು. ಸೊ ಕ್ಷಮೆ ಇರಲಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಇದ್ದಿದ್ದಕ್ಕೆ. ಇದು ಬಾವಿ ನೀರಿನ ಒಂದು ಪದ್ಧತಿ ಯಾವ ರೀತಿ ನಾವು ಬಳಸ್ತಿದ್ದೀವಿ ಅನ್ನೋದ್ರ ಬಗ್ಗೆ ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಮಕ್ಕಳು ಆಟ ಆಡ್ಕೊತ ನೋಡಿದರು. ಅಂದರೆ ಹಗ್ಗ ಹಾಕ್ಕೊಂಡ್ಬಿಟ್ಟು ನೀರು ಸೇದ್ತಾರಲ್ವ, ಆ ಒಂದು ಪದ್ಧತಿ. ಕೆಲವು ಕಡೆ ಎಲ್ಲ ಈ ಪದ್ಧತಿ ಈಗಲೂ ಇದೆ, ಆದರೆ ನಮ್ಮ ಸೈಡೆಲ್ಲ ಇಲ್ಲದೆ ಇರೋದ್ರಿಂದ ಸ್ವಲ್ಪ ವಿಶೇಷ ಅಂತಲೇ ಅಂದ್ಕೊಳ್ತಾರೆ ಎಲ್ಲರೂ ಕೂಡ. ಸೊ ನನ್ನ ಮಕ್ಕಳಂತೂ ಅದನ್ನು ತುಂಬ ವಿಶೇಷವಾಗಿ ನೋಡ್ತಾ ಇದ್ರು. ಯಾಕೆಂದರೆ ಬಾವಿಯಲ್ಲಿ ಬಕೆಟ್ ಕಟ್ಟಿದ್ರು ಅದು ಹಗ್ಗಕ್ಕೆ, ಅದನ್ನು ಈ ರೋಲ್ ಮೂಲಕ ನಾವು ಸೇದ್ಬಿಟ್ಟು ನೀರನ್ನು ತಕ್ಕೋಬೇಕು ಹೊರಗಡೆ ಅಂತ ಹೇಳ ಅವರಿಗೆ ಖುಷಿ ಕೊಡ್ತಾ ಇತ್ತು. ಈ ಥರದವೆಲ್ಲ ನೋಡೋದಕ್ಕಿರ್ಬೋದು, ಕೇಳೋದಕ್ಕಿರ್ಬೋದು ತುಂಬ ಖುಷಿ ಅನಿಸುತ್ತೆ. ಬಟ್ ಇದೇ ಪದ್ಧತಿಯಲ್ಲಿ ಅವ್ರು ಬದುಕ್ತಿದ್ದಾರೆ ಅಂದರೆ ನಿಜವಾಗ್ಲೂ ಗ್ರೇಟ್ ಅಂತಲೇ ಹೇಳ್ಬೋದು. ಇಲ್ಲಿ ಬಂದಂತಹ ಹೆಗ್ಗೋಡಿನ ದೇಸಿ ಬಟ್ಟೆಗಳ ಬಗ್ಗೆ ನಾನು ಇನ್ನೊಂದು ವಿಡಿಯೋ ಶೇರ್ ಮಾಡ್ತೀನಿ. ಸೊ ನನಗೆ ಯಾಕೆಂದರೆ ಆ ಬಟ್ಟೆ ಇರ್ಬೋದು, ಪ್ರಾಡಕ್ಟ್ ಇರ್ಬೋದು, ಸಿಕ್ಕಾಪಟ್ಟೆ ಇಷ್ಟ. ಅದ್ರ ಬಗ್ಗೆ ಯಾರಿಗೆಲ್ಲ ಆಸಕ್ತಿ ಇದೆ, ಸೊ ಆ ವಿಡಿಯೋದ ಮೂಲಕ ನಿಮಗೆ ಕೆಲವೊಂದು ಮಾಹಿತಿಗಳು ಗೊತ್ತಾಗ್ಬೋದು ಅಂತ ಅಂದ್ಕೊಳ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿರೋ ಬೆಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಕೊಡಿ. ಆಗ ನಾನು ಹಾಕೋ ಎಲ್ಲ ವೀಡಿಯೋಸ್ ನೋಟಿಫಿಕೇಷನ್ ಕೂಡ ನಿಮಗೆ ಬಂದು ರೀಚ್ ಆಗುತ್ತೆ. Thank you for watching. ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.